ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ಹತ್ತು ಸಾವಿರ ವರ್ಷಗಳ ಕಲಿಯುಗದಲ್ಲಿ ಏನೇನೆಲ್ಲ ಆಗುವುದೆಂದು ತಿಳಿದುಕೊಳ್ಳೋಣ. ಕಲಿಯುಗವು ಹತ್ತು ಸಾವಿರ ವರ್ಷಗಳ ಸಮಯವನ್ನು ಹೊಂದಿರುತ್ತದೆ ಎಂದು ಬ್ರಹ್ಮವೈವರ್ತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಹತ್ತು ಸಾವಿರ ವರ್ಷಗಳ ಕಲಿಯುಗದಲ್ಲಿ ಏನೇನೆಲ್ಲ ಘಟನೆಗಳು ಸಂಭವಿಸುತ್ತದೆ ಎಂದರೆ, ಪುರಾಣಗಳಲ್ಲಿ ನಾವು ಕಲಿಯುಗದ ಕುರಿತು ಸಾಕಷ್ಟು ವಿವರಣೆಯನ್ನು ನೋಡಬಹುದು. ಇತರೆ ಯುಗಗಳಿಗೆ ಹೋಲಿಸಿದರೆ ಕಲಿಯುಗವು ಅತ್ಯಂತ ಚಿಕ್ಕ ಸಮಯವನ್ನು ಹೊಂದಿರುವ ಯುಗವಾಗಿದೆ. ಕಲಿಯುಗದಲ್ಲಿ ಹತ್ತು ಸಾವಿರ ವರ್ಷಗಳು ಕಳೆದಾಗ ಬಹಳ ವಿಚಿತ್ರವಾದ ಘಟನೆಗಳು ಸಂಭವಿಸುತ್ತವೆ ಎಂದು ಬ್ರಹ್ಮವೈವರ್ತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಕಲಿಯುಗದ ಬಗ್ಗೆ ಹೇಳಿರುವ ಭವಿಷ್ಯವನ್ನು ಕೇಳಿದರೆ ಖಂಡಿತ ಆಶ್ಚರ್ಯವಾಗುತ್ತದೆ. ಬ್ರಹ್ಮವೈವರ್ತ ಪುರಾಣದ ಪ್ರಕಾರ ಪ್ರಸ್ತುತ ಕಲಿಯುಗದಿಂದ ಸುಮಾರು ಐದು ಸಾವಿರ ವರ್ಷಗಳು ಕಳೆದಿವೆ. ಕಲಿಯುಗ ಮುಂದುವರೆದು ಹತ್ತು ಸಾವಿರ ವರ್ಷಗಳು ಕಳೆದಂತೆ ಜಗತ್ತಿನಲ್ಲಿ ಏನೇನೆಲ್ಲ ಆಗುವುದೆಂದರೆ, ಶ್ರೀಹರಿಯು ಕಲಿಯುಗದಲ್ಲಿ ಭೂಲೋಕವನ್ನು ತೊರೆಯುತ್ತಾರಂತೆ. ಕಲಿಯುಗವು ಹತ್ತು ಸಾವಿರ ವರ್ಷಗಳು ಕಳೆದಾಗ ಸಾಲಿಗ್ರಾಮ ಶ್ರೀಹರಿ ಪುರುಷೋತ್ತಮ ಜಗನ್ನಾಥನ ಆರಾಧ್ಯ ದೈವವು ಭೂಮಿಯನ್ನು ತೊರೆದು ತನ್ನ ನಿವಾಸವನ್ನು ತಲುಪುತ್ತಾರೆ. ಈ ಸಮಯದಲ್ಲಿ ಜನರಿಗೆ ದೇವರ ಮೇಲಿನ ಭಕ್ತಿ ಕಡಿಮೆಯಾಗಿ ಪೂಜೆ ಮಾಡುವುದನ್ನು ನಿಲ್ಲಿಸುತ್ತಾರೆ ಎಂದು ಹೇಳಿದ್ದಾರೆ. ಜನರು ಉಪವಾಸವನ್ನು ನಿಲ್ಲಿಸುತ್ತಾರೆ ಮತ್ತು ಗ್ರಾಮ ದೇವತೆಯ ಪೂಜೆ ಮಾಡುವುದನ್ನೇ ನಿಲ್ಲಿಸುತ್ತಾರಂತೆ. ಕಲಿಯುಗದಲ್ಲಿ ಜನರು ಈ ಕೆಟ್ಟ ಅಭ್ಯಾಸಗಳನ್ನು ಹೊಂದಿರುತ್ತಾರೆ. ಕಲಿಯುಗದ ಹತ್ತು ಸಾವಿರ ವರ್ಷಗಳ ನಂತರ ಜನರು ಹೆಚ್ಚು ಮಾಂಸ ಮತ್ತು ಮದ್ಯವನ್ನು ಸೇವಿಸಲು ಪ್ರಾರಂಭಿಸುತ್ತಾರೆ. ಜನರು ಸುಳ್ಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡುತ್ತಾರೆ. ಪುರುಷರು ಮತ್ತು ಮಹಿಳೆಯರು ಪರಸ್ಪರ ಮೋಸ ಮಾಡಲು ಪ್ರಾರಂಭಿಸುತ್ತಾರೆ. ಕಲಿಯುಗದಲ್ಲಿ ಈ ಮೂರು ದೇವತೆಗಳು ಕಾಣೆಯಾಗುತ್ತಾರಂತೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಕಲಿಯುಗದ ಬಗ್ಗೆ ಬಹಳ ಆಘಾತಕಾರಿ ವಿಷಯಗಳನ್ನು ಉಲ್ಲೇಖಿಸಲಾಗಿದೆ. ಕಲಿಯುಗದ ಐದು ಸಾವಿರ ವರ್ಷಗಳು ಯಾವಾಗ ಗತಿಸುತ್ತವೆ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಕಲಿಯುಗದ ಅಂತ್ಯ ಸಮೀಪಿಸುತ್ತಿದ್ದಂತೆ ಮೊದಲು ಗಂಗಾ, ತುಳಸಿ ಮತ್ತು ಸರಸ್ವತಿ ಭೂಮಿಯಿಂದ ನಿರ್ನಾಮವಾಗಲು ಪ್ರಾರಂಭಿಸುತ್ತಾರಂತೆ. ಈ ಮೂರೂ ಜನ ದೇವತೆಯರು ವೈಕುಂಠಧಾಮಕ್ಕೆ ಹೋಗುತ್ತಾರೆ. ಈ ಮೂರು ದೇವತೆಗಳು ಭೂಮಿಯಿಂದ ಹಿಂತಿರುಗಿದಾಗ ವೃಂದಾವನ ಮತ್ತು ಕಾಶಿಯನ್ನು ಹೊರತುಪಡಿಸಿ ಉಳಿದ ಎಲ್ಲ ತೀರ್ಥಕ್ಷೇತ್ರಗಳು ಸಹ ಅವರೊಂದಿಗೆ ವೈಕುಂಠಕ್ಕೆ ಹಿಂತಿರುಗುತ್ತವೆ. ಕಲಿಯುಗದಲ್ಲಿ ಧಾನ್ಯ ಉತ್ಪಾದನೆ ಕಡಿಮೆಯಾಗುತ್ತದೆ. ಕಲಿಯುಗದ ಹತ್ತು ಸಾವಿರ ವರ್ಷಗಳ ನಂತರ ಭೂಮಿಯಲ್ಲಿ ಧಾನ್ಯ ಉತ್ಪಾದನೆಯಾಗುವುದಿಲ್ಲ. ಜನರು ಕೆಟ್ಟ ಪದಗಳನ್ನು ಬಳಸುತ್ತಾರೆ. ಜನರ ನಡವಳಿಕೆಯಲ್ಲಿ ಮಾಧುರ್ಯ ಇರುವುದಿಲ್ಲ. ಎಲ್ಲದಕ್ಕೂ ಅಹಂಕಾರವನ್ನು ತೋರುತ್ತಾರೆ. ಅಹಂಕಾರದಿಂದ ದುಡ್ಡಿನಿಂದಲೇ ಎಲ್ಲವನ್ನೂ ಪಡೆದುಕೊಳ್ಳಬಹುದು ಎನ್ನುವ ಭ್ರಮೆಯಲ್ಲಿ ಇರುತ್ತಾರೆ.
ಕಲಿಯುಗದಲ್ಲಿ ಕೌಟುಂಬಿಕ ಸಮಸ್ಯೆಗಳು ಉತ್ತುಂಗಕ್ಕೇರುವುದು. ಕಲಿಯುಗ ಉತ್ತುಂಗಕ್ಕೇರುತ್ತಿದ್ದಂತೆ ಜನರು ತಮ್ಮ ಕುಟುಂಬದ ಸದಸ್ಯರನ್ನು ಅಪರಿಚಿತರಂತೆ ನಡೆಸಿಕೊಳ್ಳಲಾರಂಭಿಸುತ್ತಾರೆ. ಸಹೋದರ ಸಹೋದರಿಯರೊಂದಿಗೆ ಮನಸ್ತಾಪಗಳು ಹೆಚ್ಚಾಗತೊಡಗುತ್ತವೆ. ಸಹೋದರಿ ಸಹೋದರರ ನಡುವೆ ಯಾವುದೇ ಬಾಂಧವ್ಯ ಉಳಿಯುವುದಿಲ್ಲ. ಸಂಬಂಧಗಳಲ್ಲಿನ ಮಾಧುರ್ಯವು ಕೊನೆಗೊಳ್ಳುತ್ತದೆ. ನಿಕಟ ಸಂಬಂಧಗಳು ಸಹ ಪರಸ್ಪರ ಬೆಂಬಲಕ್ಕೆ ಬರುವುದಿಲ್ಲ. ಕಲಿಯುಗದಲ್ಲಿ ತೆರಿಗೆಯಿಂದ ಜನರಿಗೆ ತೊಂದರೆಯಾಗುತ್ತದೆ. ಕಲಿಯುಗದಲ್ಲಿ ಜನರಿಂದ ಹೆಚ್ಚು ತೆರಿಗೆ ವಸೂಲಿ ಮಾಡಲಾಗುವುದು. ಜನರಿಗೆ ಸಮಯಕ್ಕೆ ಸರಿಯಾಗಿ ತೆರಿಗೆ ಕಟ್ಟಲು ಸಾಧ್ಯವಾಗದೆ ಹಣದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಜನರು ಹಿಂಸಾತ್ಮಕ, ಕ್ರೂರ ಮತ್ತು ನರಹಂತಕರಾಗುತ್ತಾರೆ. ಜನರಲ್ಲಿ ನಾಸ್ತಿಕತೆ ಹೆಚ್ಚಾಗುತ್ತದೆ. ಜನರ ಆಯಸ್ಸು ಕೂಡ ಕಡಿಮೆಯಾಗುತ್ತದೆ. ಕಲಿಯುಗದಲ್ಲಿ ಜನರು ವಿವಿಧ ರೀತಿಯ ರೋಗಗಳಿಗೆ ಗುರಿಯಾಗುತ್ತಾರೆ. ಸ್ನೇಹಿತರೆ, ಈ video ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಈ video ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.